ನಿಂಗೆ ರಾತ್ರಿ ಮಕ್ಕಂಡ ತಾಳಿ ಕಟ್ಟಿದ್ದೆ ನಾನ ನಿಧಿ.
ನೀನಾ?
ನಿಜವಾಗ್ಲೂ ನಾನ ನಿಂಗೆ ತಾಳಿ ಕಟ್ತಾವ, ನಾನ ನಿಧಿ. ಉಪ್ಪ ಅವ್ವ,
ಹರ್ಸಿಸಿ ಉಂಡೂರಿಲ್ಲ ಅಂದ್ರೆ ಉಪವಾಸ ಉರಿತೀನಿ ಅಂದಿ. ಎದಕ್ ಬೇಕಾಗಿತ್ತು ನಿನಗೆ ಆಕಿ ಸವಾಸ?
ಅಲ್ಲಿ ನಿಜವಾಗ್ಲೂ ತಾಳಿ ಕಟ್ಟಿದ್ ನೀನ?
ತಾಳಿ ಕಟ್ತಾವ ನಾ ಅಲ್ಲಲೇಪ. ಇವತ್ತಿಲ್ಲ ಆದ್ರೆ ನಾಳೆ ಆದ್ರೆ ನಾನ ಅಲ್ಲ ಕಟ್ಟವ. ಹೆಂಗಿದ್ರು ಯಾರ ಕಟ್ಟ್ಯಾರ ಯಾರ ಕಟ್ಟ್ಯಾರ ಅಂತಿದ್ಲು, ನಾನ ಅಂತ ಒಪ್ಕೊಂಬಿಟ್ಟೆ ಹೋಗಿ. ಅದಕ್ಕೆ ನಾಯಿ ಹೊಡ್ದಂಗೆ ಹೊಡೆದಾಳ್ಲಿಪ್ಪ, ತೊಳ್ಕಣದ ಕಷ್ಟ ಆಗೈತೆ, ಹಂಗೆ ಮುರ್ದಾಳ ಕೈನ.
ಯಾಕೆ ಹೊಡಿಲ್ಲ ಅವಂಗ?
ತಾಳಿ ಕಟ್ಟಿದ್ದ ಅವನ ಅಂತಂದ್ ಒಪ್ಕೊಂಡಿಲ್ಲ. ಆದ್ರೂ ನಾ ಹೊಡೆದಿದ್ದ ಅದಕ್ಕಲ್ಲ, ತಾಳಿ ಕಟ್ಟಿದ್ ಯಾರು ಅನ್ನೋದು ಗೊತ್ತಾಗ್ಬೇಕಿತ್ತ. ಅವ ಕಟ್ಟಿಲ್ಲ ಅನ್ನೋದು ಅವ್ನ್ ಬಾಯ್ ಬಿಟ್ಟು ಒಪ್ಕೊಂಡಿಲ್ಲ, ಅದಕ್ಕ.
ಪಾಪ ಪಾಂಡು.
ದೋಸ್ತ, ಹೊರತು ಬಾಳ ಬಿತ್ತ.
ಹ್ಞೂನ್ಲೇ ಶಂಕ್ರೆ, ಎಲ್ಲಿ ಬುಗುಲೇನು ಆಗುತ್ತವು?
ಇಲ್ಲ ಇಲ್ಲ
ಅಲ್ಲಿಲ್ಲ ಅಲ್ಲಿಲ್ಲ, ಯವ್ವ ಅಲ್ಲೇ ಬಾಳ ನೋವಾಗಿದ್ದ ಶಂಕ್ರೆ, ನಿನ್ನವು ನಿನಗ ಮತ್ತೆ ಹೊಡಿತೀಯಲ್ಲ.
ಇಲ್ಲ ಅಂತ ಪಾಪ ಪಾಪ, ಎದಕ್ ಬೇಕಾಗಿತ್ಲೆ? ಮೊದಲೇ ಹೇಳಿದೆ ಆಕಿ ಸವಾಸ ಬ್ಯಾಳೆ, ನಮ್ಮನ್ನ ದೂರ ಮಾಡಿದ ಆಕಿ ಸಂಬಂಧ. ಈಗ ನೋಡೋ ಹೆಂಗ್ ಬಿಟ್ಲ. ದೋಸ್ತ, ನೋಡಾಕ ಕಡ್ಡಿದ್ದಂಗ ಅದಾಳ, ಯಾವ ರೇಂಜ್ ಹೊಡೆದಾಳಿ. ಇವನ್ ನೋಡು, ನೋಡಾಕ ಹಂದಿ ಮರಿ ಕಣ ಕಾಣ್ತಿ, ಜಾರ್ಜ್ ಓದ್ಯಾಕ ಬರ್ಲಿಲ್ಲನ?
ಮೈ ತುಂಬ ಎಲಬೋ ಅದಾವು, ಹಿಂಗ್ ಎಲುಬು ಮುರಿಯಂಗ್ ಹೊಡಿತಾಳ ಅಂತ ನಂಗೆ ಏನ್ ಗೊತ್ತಿತ್ಲಿ. ಉಪ್ಪ
ಪಾಂಡ್ಯ, ಈ ಕಲ್ ತಗೊಂಡ್ ಮತ್ ಹೇರ್ತಾನ ನಿಂಗ?
ಕಲ್ಲೆತ್ತಾಳಂತಲೇಪ.
ಸಮಾಧಾನ ಮಾಡಿಕ್ಯ ನೋಡ, ನಿನ್ ತಾಳಿ ಕಟ್ಟಿದ್ ಇವ ಅಲ್ಲ, ಈಗ ಅಳಾಕುತತಿ. ನೀ ಹೆಂಗ್ ಬೇಕಂದಂಗ ಹೊಡ್ಯಾಕ ಹೋಗ್ಬೇಡ ಪಾಪ ಅವಂಗ.
ಮತ್ ಮತ್ ಅವನ ಯಾಕ್ ಬರ್ಬೇಕಿತ್ತ, ನಾ ಒಪ್ಕೊಂಡೇನಿ ಅಂತ ಅಂದ.
ಏನೋ ಒಂದು ಫ್ಲೋನಾಗ ಹೇಳ್ಯಾನ, ಅದನ್ನ ಅದನ್ನ ತಲೆಯಾಗ ಇಟ್ಕೊಂಡು ಇದು ಮಾಡಿದ್ರ ಅವತ್ತ ಕೇಳ್ಬೇಕಿಲ್ಲ. ಅಲ್ಲಿ ನಾವು ನಿಂತಿದ್ವಿ, ಸೈಡ್ಗೆ ಹೋಗಿ ಹೊಡೆಂತದ್ ಏನಿತ್ತ ಅವನ್ನ.
ಅಲ್ಲ, ನಿನ್ನ ತಪ್ಪೈತಿಲ್ಲ. ಅವತ್ತೇನಂದಿ ನಿನ್ನ? ಏನಂದ್ಲಿ ಆಕಿ? ಕುಂಟ್ರ ಆಗಿರ್ಲಿ ಕುಳ್ರ ಆಗಿರ್ಲಿ, ನಾ ಯಾರು ತಾಳಿ ಕಟ್ಟಿರ ಅವನ್ನ ಮದ್ವೆ ಹಾಕನೆ ಅಂದಿ, ಅದಕ್ಕೆ ಇವ್ ಒಪ್ಕೊಂಡನ.
ಹ್ಮ್
ಹಂಗಂತ ಅವ ಬಂದ ಕಟ್ಲಿಲ್ಲದನ್ನ ಕಟ್ಟೇನಿ ಅಂತ ಅಂದ್ ಒಪ್ಕೊಂಡ್ಬಿಟ್ರ ನಾ ಹೂ ಅನ್ಬೇಕನ?
ಮತ್ತ ಅವ್ನ ನಿನ್ ಲವ್ ಮಾಡಕ್ ಕುಂತಾನ ಅಂತ ಹೇಳ್ಯಾನಲ್ಲ.
ಅವ ಲವ್ ಮಾಡಕತ್ರ ಅವಂಗಾತ, ನಂಗ್ ತಾಳಿ ಕಟ್ರವ ಯಾವ ನಂಗ್ ಗೊತ್ತಾಗದ್ ಬೇಡನ?
ಇವತ್ತಿಲ್ಲ ನಾಳೆ ನಾನು ಅಲ್ಲಿ ಕಟ್ಟವ್ ತಾಳಿನ.
ಹ್ಞೂ
ಪಾಂಡ್ಯ
ದೋಸ್ತ, ಅರ್ಜೆಂಟ್ ಸ್ವಲ್ಪ ಬಾಯ್ಲೆ ತಡಿಲೆ
ಎಲ್ಲಿ ಹೊಂಟ್ರಿ? ಯವ್ವ ನಿನ್ನವ್ ಶಂಕ್ರ, ನಿನ್ನವ್ನ.
ದೋಸ್ತ, ಕೇಳಿಲೆ. ಹೆಂಗಿದ್ರು ಪಾಂಡ್ಯ ಒಪ್ಕೊಂಡನ, ನಾನು ನಿಧಿನ ಲವ್ ಮಾಡಕ್ ಕುಂತಾನೆ ಅಂದ.
ಹ್ಮ್ ಹ್ಮ್
ನಿಧಿಗೆ ಪಾಂಡ್ಯನ ತಾಳಿ ಕಟ್ಟಿನ ಅಂತ ಹೇಳಿ ಏನಾರ ಮಾಡಿ ಫಿಕ್ಸ್ ಮಾಡಿಬಿಡೋಣ.
ನಾನು ಅದನ್ನ ಹೇಳಾಕತ್ತಿದ್ದೆ, ನೀನ್ ಹೇಳೇ ಚಲೋ ಮಾಡಿದಿ.
ಅಕ್ಕಿ ಒಬ್ಬಕ್ಕೆ ಹೇಳ್ಬಿಡೋಣ.
ಹ್ಮ್ ಕರಿ,
ಹಾಂ, ಮಿಸ್ ಭೂಮಿ ಮೇಡಮ್ ಬರ್ರಿ.
ಬರ್ಲಿ.
ಏಯ್, ಅಕ್ಕನ ಕರ್ದನಿ, ತಂಗಿನಲ್ಲ, ಸುಮ್ಮನೆ ಇರು. ಹಾಂ, ಎಲ್ಲಾದ್ರೂ ಗಡ್ಡು ಬರ್ತಾವ. ಹಾಂ ಭೂಮಿ, ಹೆಂಗಿದ್ರು ಪಾಂಡ್ಯ ನಿಮ್ಮ ತಂಗಿನ ಲವ್ ಮಾಡಕ್ ಕುಂತಾನ, ನಿಮ್ಮ ತಂಗ್ಯಾಗ ಪಾಂಡ್ಯನ ಕೊಟ್ಟು ಮದುವೆ ಮಾಡ್ಬಿಡೋಣ.
ಆಗೋಂಗಿಲ್ಲ, ನನ್ನ ತಂಗಿನ ಪಾಂಡ್ಯಂಗ್ ಕೊಡಲ್ಲ ನಾನು.
ಹಂಗಾದ್ರೆ ಹೆಂಗಿದ್ರು ತಾಳಿ ನನ್ನ ಕಟ್ಟಿ ನನಗೆ ಕೊಟ್ಟು ಬಿಡು.
ಇವಂಗ ಕೊಟ್ಬಿಡ, ಇವನ ಮದ್ವೆ ಆಗ್ಬಿಡ್ಲಿ ಇಬ್ರು.
ಅಕ್ಕಿ ಒಪ್ಬೇಕಲ್ಲ.
ಆಕಿ ಒಪ್ಪಿದ್ರೆ ಕೊಡ್ತೀವಿ ಹಂಗಾರ?
ನಾನು ಹೇಳಿದ ಪಾಂಡ್ಯಂಗೆ.
ಓ ಹಂಗ
ಹೆಂಗಾರ ಮಾಡಿ ನಾವು ಒಪ್ಪಿಸ್ತವಿ, ನಾವು ಒಪ್ಸೋದ್ ಬಿಡು ನೀನು, ನಾವು ಒಪ್ಪಿಸ್ತವಿ. ನಿನಗ್ ಓಕೆ ಐತಿಲ್ಲ?
ಪಾಂಡ್ಯನ ಒಳ್ಳೆಯವನ ಅದಾನ.
ಹ್ಮ್
ಅಕ್ಕಿ ಒಪ್ಪಿದ್ರೆ ನನಗೂ ಓಕೆನೆ.
ಆಯ್ತು, ನೀ ಹೋಗ್.
ಸರಿ, ನೀವು ಹೋಗು, ಆಕಿ ಹೇಳ್ಬೇಡ.
ಹ್ಮ್
ಬಲೆ.
ಏನ್ ಮಾತಾಡಿದ್ರು?
ಹೇಳ್ತಾರೆ ತಾಳೀಗ.
ಆ ಯವ್ವ.
ಅವ್ವ ಬಸವಂತ ಸ್ವಲ್ಪ ಚಪ್ಲಿ ಕೊಡ್ಲಿ ಇಲ್ಲಿ.
ಹಾ ಯಾಕೆ
ಚಪ್ ಚಪ್ಪಲ್ ತಂಗ ಹೊಡಿಬೇಕು ಒಂದ್ ಶಂಕರ ಕೈ ತೆಗಿಯಾ ನಿಂದ ಅವನ ಅಲ್ಲೇ ನೋವಾಗೈತಿ, ಅಲ್ಲೇ ಕೈ ಇಡ್ತಾನ.
ಓ ಭಾಳ ನೋವಾಗೈತಿ
ನೋಡ್ ಪಾಂಡ್ಯ, ನಿನಗೆ ಹೆಂಗಾರ ಮಾಡಿ ನಿಧಿ ನಿನ್ ಲವ್ ಮಾಡ್ಬೇಕು, ಹಂಗೆ ಮಾಡೋ ಜವಾಬ್ದಾರಿ ನಮ್ದು.
ನಮ್ದು.
ಏ ಅದ್ ಮಾಡಿ ಪುಣ್ಯ ಕಟ್ಗಿರ್ಲಿಪ್ಪ, ನೀವು ಪುಣ್ಯ ಬರ್ತೈತಿ.
ಇವನು ಅವ್ನ ಕೈ ಮುರಿದ್ರು ಚಲ ನೋಡ್ಲಿ ಒಂದು ಚಲ.
ಯಾರ್ಲಿವ ಅದಕ್ಕೆ ಏನು ಹಾಕುಂತ ನಾನು ಹೆಂಗಾರ ಮಾಡಿ ಒಪ್ಪಿಸ್ತವೆ, ನೀ ರೆಡಿ ಇರು ಅಷ್ಟೇ.
ಹ್ಞೂ ಲೇ,
ಹಾಂ ನಿಧಿ, ನಿಂಗ ಗೊತ್ತೈತಿ ಈ ತಾಳಿಂದ ಏನೇನು ಸಮಸ್ಯೆ ಆಗಾಕುಂತಾವ ಅಂತಂದು. ನನ್ನ ಮಾತು ಕೇಳು, ಆ ತಾಳಿನ ಬಿಚ್ಚೋಗೋದು ಬಿಡು. ಹೆಂಗಿದ್ರು ಪಾಂಡ್ಯ ನಿನ್ನ ಲವ್ ಮಾಡಾಕುಂತಾರ, ಅವನ್ನ ಇಷ್ಟಪಡಲ್ಲ.
ಏನ ನಾನು ಈ ಪಾಂಡ್ಯನ್ ಲವ್ ಮಾಡ್ಬೇಕ? ಅದು ತಾಳಿ ಬಿಚ್ಚೋಗುದು ಹೇಳಾಕರ ನಾಚಿಕೆ ಬರಲ್ಲ ನಿಂಗ? ಈ ತಾಳಿ ಇಟ್ಕೊಂಡು ಗಂಡನ್ ಹುಡ್ಕಾಕತ್ತಿರಕ್ ನಾನು ಒಬ್ಬಾಕೆ ಅನಸ್ತತಿ, ಅದು ಗೊತ್ತಿಲ್ದಂಗ್ ಮದುವೆ ಆಗಿ. ಎಷ್ಟು ಚಂದ ಹೇಳ್ತೀರಲ್ಲ ಬಿಚ್ಚೋಗಿ ಬಿಚ್ಚೋಗಿ ಅಂತ ಅಂದ, ಪದೇ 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 ಹೇಳಾತಿರ್ಲ ತಾಳಿ ಬಿಚ್ಚೋ ಕೊಡು ತಾಳಿ ಬಿಚ್ಚೋ ಕೊಡು ಅಂದ್ರ ಏನ್ ಆಟ ಅನ್ಕೊಂಡಿರಿ ಇದನ್ನ?
ಆಟ ಅಲ್ಲ, ಅದ್ಕ ಹೇಳಾಕುಂತಾನಿ. ನಿನಗೆ ತಾಳಿ ಕಟ್ಟಿದ್ಯಾರ ಅಂತ ನಿನಗ ಗೊತ್ತಿಲ್ಲ. ನಾಳೆ ನಿಮ್ಮ ಮನ್ಯಾಗ ಏನಂತ, ನಿಮ್ಮ ಮನೆಯನ್ನ ಬಿಡುವ ಸಮಾಜ ಏನಂತತಿ?
ಸಮಾಜಕ್ಕೋಸ್ಕರ ಬದುಕಾಗತ್ತಿಲ್ಲ ನಾನ.
ಹುಡುಕ್ಬೇಡ ನಿಧಿ, ಇದೊಂದ್ಸಲ ಯೋಚನೆ ಮಾಡು, ಅಪ್ಪನ ಬಗ್ಗೆ ಯೋಚನೆ ಮಾಡು. ಇದೊಂದ್ಸಲ ಬಸವಂತ ಮಾತ್ ಕೇಳು.
ಅಪ್ಪನ ಕೈಕಾಲರ ಹಿಡಿದ್ ನಾ ಒಪ್ಪಿಸ್ತೇನೆ.
ಏನಂತ ಒಪ್ಪಿಸ್ತಿ? ಆ ನಂಗೆ ತಾಳಿ ಕಟ್ಟಿದ್ ಯಾರಂತ ಗೊತ್ತಿಲ್ಲಪ್ಪ, ಅವ್ನು ಸಿಗೋವರೆಗೂ ಅವನ ಜೊತೆನೇ ಇರ್ತಾನೆ, ಅವನ ಜೊತೆನೇ ಸಂಸಾರ ಮಾಡ್ತಾನೆ ಅಂತ ಒಪ್ಪಿಸ್ತೀಯ?
ಏನ್ ಮಾಡ್ತೀನೋ ಗೊತ್ತಿಲ್ಲ, ಆದ್ರೆ ಈ ತಾಳಿ ಮಾತ್ರ ತೆಗಿಯಂಗಿಲ್ಲ. ನಾನು ಉಸುರಿರೋವರ್ಗುನು ನಾ ಅವ್ನ ಹುಡುಕೆ ಹುಡುಕ್ತೇನೆ.
ಎಷ್ಟು ಅಂತ ಹುಡುಕ್ತಿ, ಎಲ್ಲಿ ಅಂತ ಹುಡುಕ್ತಿ, ಯಾರು ಅಂತ ಹುಡುಕ್ತಿ? ಭೂಮಿ ಹೇಳಕಿಗೆ
ಅರ್ಥ ಮಾಡ್ಕೊ ನಿಧಿ, ಹಠ ಮಾಡ್ಬೇಡ.
ಅವ ನಿನ್ ಕಣ್ಣು ಮುಂದೆ ಬಂದ್ರು ನಿನಗೆ ಗೊತ್ತಾಗಲ್ಲ, ಸ್ವಲ್ಪ ಅರ್ಥ ಮಾಡ್ಕ್ಯಾ.
ದೇವ್ರ ಅದಾನಲ್ಲ, ನಾ ದೇವ್ರ ನಂಬ್ತೇನೆ. ಈ ತಾಳಿ ನನ್ ಕುತ್ತಿಯಾಗ ಬಿದ್ದೈತಿ ಅಂದ್ರ ಅವ್ನ್ ಸಿಕ್ಕ ಸಿಕ್ತಾನ ನನಗ.
ನೋಡ್ ನಿಧಿ, ಹೇಳಾಕುಂತಾನೆ ಕೇಳು, ನಾನು ನಿನ್ ದೋಸ್ತಾಗಿ ಹೇಳಾಕುಂತಾನೆ. ಆ ತಾಳಿ ಬಿಚ್ಚೋಗಿ ಬಿಚ್ಚೋಗೋದು ಅವ ನಿನ್ ಭಾಳ ಇಷ್ಟಪಡಕುಂತಾನ. ಆ ಅವನ್ ಮದುವೆ ಆಗ ಚಲೋ ಇರ್ತಿ.
ಅವ ನನ್ ಪ್ರೀತಿ ಮಾಡಾತನ ಅಂದ ನಾ ಈ ತಾಳಿ ತೆಗಿಲಿ? ಹೆಂಗ್ ಹೇಳಾತ್ತೀರೆಲ್ಲಾರ? ಅಕ್ಕ ನೀನ ಹೇಳ, ಈ ತಾಳಿ ನಿನ್ ಕುತ್ತಿಯಾಗಿದ್ದಿದ್ರ ನೀ ತೆಗ್ದೋಗಿತ್ತಿದ್ದೆ?
ನಿಧಿ, ನನಗ್ ನನ್ನ ಜೀವನ ಮುಖ್ಯ ನಿಧಿ. ತಾಳಿ ಯಾವ ನರ ಕಟ್ಟಿರ್ಲಿ, ಕಣ್ಣಿಗೆ ಕಾಣದೇ ಇರೋ ಒಂದ್ ತಾಳಿ ಕಟ್ಟಿದ್ರಂತ ಅವ್ನ್ ನಂಬ್ಕೊಂಡ್ ಕೂರ್ಲ ನಾನು?
ಆದ್ರೆ ಈ ತಾಳಿ ಮುಖ್ಯ ನನಗ, ನನ್ ಜೀವನ ಅಲ್ಲ.
ತಾಳಿ ಮುಖ್ಯ, ಜೀವನ ಅಲ್ಲ. ನಿಂಗೆ ಹುಚ್ಚು ಗಿಚ್ಚರ ಹೇಳ್ದತನ? ಆ ಅವ ಇವತ್ತು ಸಿಗ್ತಾನ ನಾಳೆ ಸಿಗ್ತಾನ ಅಂತ ಹಿಂಗ ಕಾಯ್ಕೊಂತ ಕುಂದಿರ್ತೀಯ?
ಕಾಯ್ತೇನೆ, ಕೊನೆವರ್ಗುನು ಕಾಯ್ತೇನೆ.
ಯವ್ವಾ, ನೀ ಪಾಂಡ್ಯನ ಲವ್ ಮಾಡ್ಲಿಕ್ಕೂ ಪರವಾಗಿಲ್ಲ, ಆ ತಾಳಿ ಬಿಚ್ಚೋಗಿ. ಅದ್ರ ಸಂಬಂಧ ನನಗೂ ತ್ರಾಸ ಆಗೈತಿ ಇಲ್ಲಿ.
ನಾ ತಾಳಿ ತೆಗಿಯಂಗಿಲ್ಲ. ತಾಳಿ ಅಂದ್ರೆ ಆಟ ಆಗೈತೆ ನಿಮ್ಗೆಲ್ಲರಿಗೂ.
ಯಾವನ್ ಲೇಪ ಈಕಿ ತಾಳಿ ಕಟ್ತಾವ?
ಬಸವಂತು ಏಯ್ ಈ ಕಡೆ
ಹಾ
ಏನ್ ಮಾಡ್ಬೇಕನ್ನೋದ ಗೊತ್ತಾಗವಲ್ದು.
ಬಸ್ಸು
ಪಾಪ ಮುಂದೇನಕತೇನ.
ಶಂಕ್ರಿಯ ತಡಿ ಇಲ್ಲಿ, ಏನಿಲ್ಲ ಬಲಗೈಲಿ ಜಿಪ್ಸ್ ತೆಗ್ದನಿ, ಸ್ವಲ್ಪ ಹೆಲ್ಪ್ ಮಾಡ್ಲಿ.
ಮಗನ ಬೇರೆ ಇದಲ್ ನಿಂದ ತಳ್ಳೇ ಬಸವಂತ ಬಂದೆ.
ಅರ್ಜೆಂಟ್ ಬಂದಾವ್ಲಿ.
ನಿಂತ್ಕೊ ಬಸವಂತು, ಅದ್ ಯಾಕೆ ಹಿಂಗ್ ಮಾಡಕ್ ಕುಂತಿ? ಏನಾಗೈತ್ ನಿಂಗೆ?
ಏನ್ ಮಾಡ್ಲಿ ನಾನು? ಗೊತ್ತಿಲ್ಲಂಗ ತಾಳಿ ಕಟ್ಟಿದೆ, ಅದ್ ನನ್ ಮೇಲೆ ಬಂತ. ನಾ ಏನ್ ಬೇಕಂತ ಮಾಡಿದ್ನೇನ?
ಅಷ್ಟಕ್ಕ ಇಷ್ಟ ಯಾಕೆ ಸಿಟ್ಟಾಗಿ ಹುಕ್ಕಿಲ್ಲ ದೋಸ್ತ?
ನನ್ನ ಪರಿಸ್ಥಿತಿ ನೀ ಇದ್ದಿದ್ರೆ ಏನ್ ಮಾಡ್ತಿದ್ರಿ? ಅಕ್ಕಿ ನೋಡಿದ್ರೆ ತಾಳಿ ಬಿಚ್ಚು ಅಂದ್ರೆ ಬಿಚ್ಚವಲ್ಲ. ನನಗ ಇಕ್ಕಿ ಮ್ಯಾಂಗ ಮನಸ್ಸೈತಿ, ಅಕ್ಕಿನ ಹೆಂಗ್ ಮದುವೆ ಆಗಿಲ್ಲ ನಾನು?
ಎಲ್ಲಾ ಮಾಡಿದ್ವಿ, ಅವಂಗ ಎಣ್ಣೆ ಹೊಡ್ಸಿದ್ವಿ, ಮೆಂಬರ್ಗೆಲ್ಲಾ ಇದು ಮಾಡಿದ್ವಿ. ಏನ್ ಮಾಡಿದ್ರ ಮುಂದ್ ಏನ್ ಮಾಡ್ಬೇಕು ಅನ್ನೋದ್ ಪ್ಲಾನ್ ಹೊಳಿವಲ್ದು.
ಆಕಿ ಒಂದ್ ಕ್ಷಣ ಯೋಚನೆ ಮಾಡಿ ತಾಳಿ ಬಿಚ್ಚು ಉಳಿದಿದ್ಯಾ ಅಂದ್ರ ನಮ್ ಪ್ರೀತಿರ ಉಳಿದಿತ್ತ.
ಏನ್ ಮಾಡ್ಬೇಕು ಮಾತಾ ಕೇಳುವಲ್ಲಕಿ.
ನೀನ ಹೆಂಗಾರ ಮಾಡಿ ಒಪ್ಪಸ
ನಾನು ಇನ್ ಯಾವ ರೀತಿ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ದೋಸ್ತ. ಯಾಕ ಇದು ಬಗೆಹರಿಲ್ಲ ಕೆಲ್ಸ ಆಗೈತಿ.
ಮುಂದರ ಏನ್ ಮಾಡ್ತಿ? ಬಗೆ ಹರಿವಲ್ದ ಮುಂದರ ಏನ್ ಮಾಡ್ತಿ?
ಇನ್ನೇನ್ ಮಾಡ್ಬೇಕು? ಆಕಿ ತಾಳಿ ಕಟ್ಟಿದ್ ನಾನಂತ ಒಪ್ಕೊಂತಾನೆ.
ಬಸವಂತು, ನೀನಾ ತಾಳಿ ಕಟ್ಟಿದ್ದು ಅಂತ ಆಕಿಗೆ ನನಗ್ ಗೊತ್ತಾದ್ರ ಆಕಿ ಜೀವಂತ ಇರ್ತಾಳೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಜೀವಂತ ಇರಂಗಿಲ್ಲ.
ಹುಚ್ಕಿ ಚಿಡ್ದತ್ತ ನಿನಗ ಮನಸ್ನ್ಯಾಗ ನೀ ಎದಿ, ನೀನ ಇಲ್ಲ ಅಂದ್ರೆ ಈ ಜೀವನ ಹೆಂಗಿರ್ತೈತಿ? ಏನ್ ಮಾಡ್ಬೇಕು ಅನ್ನೋದ ಗೊತ್ತಾಗೋಲ್ದು. ನಾ ಮಾಡಿದ ತಪ್ಪು ನಾನೇ ಸರಿ ಮಾಡ್ತೀನಿ ದೋಸ್ತ. ಆಕಿಗೆ ನಾನ ತಾಳಿ ಕಟ್ಟೇನಿ ಅಂತ ಒಪ್ಕೊಂಬಿಡ್ತಾನೆ.
ಬ್ಯಾಡ್ಲೆ ದೋಸ್ತ, ನಿನ್ ಮ್ಯಾಗ ಜೀವನ ಇಟ್ಕೊಂಡಾಳಿ. ನೀ ಏನ್ರ ಆಕಿಗೆ ನಾನಾ ತಾಳಿ ಕಟ್ಟೇನಿ ಅಂತಂದ್ ಹೇಳಿದೆ ಅಂದ್ರೆ ನಿನ್ ಬಿಡ್ತಾಳ ಅನ್ಲಿ, ನನ್ನ ಮದುವೆ ಆಗ ಅಂತ ನಿಂದಿರ್ತಾಳ. ಅವಾಗ ಏನ್ ಮಾಡ್ತಿ
ಯಪ್ಪ, ನಮ್ಗೆ ಯಾರಿಗೆ ಗೊತ್ತಾ ಇಲ್ಲ ನೋಡು. ತಡಿ, ಈಗ ಹೋಗಿ ನಿಧಿ ಹತ್ರ ಹೇಳ್ತಾನೆ.
ಗೊತ್ತಿಲ್ಲಾರ್ದಂಗ ಮಾಡಿದ ತಪ್ಪು ಅಲ್ಲೇ ಮುಚ್ಚೋಗ್ಲಿ. ಈಗ ನಾ ಆಕಿಗೆ ತಾಳಿ ಕಟ್ಟಿಲ್ಲ ಅಂತ ಒಪ್ಕೊಂಡೆ ಅಂದ್ರೆ ಈಕಿಗೆ ಮೋಸ ಮಾಡ್ದಂಗೆ ಆಕತಿ. ಹೋಗಿ ಅದಕ್ಕೆ ಒಪ್ಕೊಂಬಿಡ್ತಾನೆ ನಾ ತಾಳಿ ಕಟ್ಟಿನಿ ಅಂತ.
ದೋಸ್ತ? ನಾ ಹೇಳದ್ ಕೇಳಿಗ, ನೀ ಏನಾರ ನಾನಾ ತಾಳಿ ಕಟ್ಟಿನಿ ಅಂದ್ರ ಆಕಿ ದೇವ್ರಣಿಗೆ ಬಿಡಂಗಿಲ್ಲ ದೋಸ್ತ. ಆಕಿ ಹೇಳಿದ್ದಾರ ನೋಡಿದಿಲ್ಲ, ಯಾವ ರೇಂಜ್ಗೆ ಹೇಳ್ತಾಳ, ಬಿಡಂಗಿಲ್ಲ ದೋಸ್ತ, ಬ್ಯಾಡ. ಇದಕ್ಕ ಏನಾರ ಒಂದ್ ಪರಿಹಾರ ಇಲ್ಲೇ ಏನಾರ ಮಾಡೋಣಂತ.
ಏನು ಮಾಡ್ಲಿಲ್ಲ, ಏನು ಮಾಡ್ಲಿ ಹೇಳ? ನಾಲ್ಕು ಜನ ಊರಾಗ ಏನು ಮಾತಾಡ್ತಾರ ಅಂತ ಆಕಿಗೆ ಗೊತ್ತಾಗ್ವಲ್ದು. ಆಕಿದ್ ಒಂದ ಹಠ ನಾ ತಾಳಿ ಬಿಚ್ಚಂಗಿಲ್ಲ ಅಂತಂದು. ನನಗೇನು ಮಾಡ್ಬೇಕನ್ನೋದ ಗೊತ್ತಾಗ್ವಲ್ದು. ಕೊನೆಗೆ ಈಗ ಹೋಗಿ ಒಪ್ಕೊಂತಾನೆ, ಅವಾಗಾರ ಬಿಸ್ತಾಳ ನೋಡ್ತಾನೆ ನಾನು. ಹೊಕ್ಕನ್ ನಾನು.
ಎಲೆಕ್ಷನ್ ಒಂದು ಬಂತಪ್ಪ ಮರಯ್ಯ, ಈಗ ರೋಡ್ ಒಂದಾಗಿಲ್ಲ ಅಲ್ಲೊಂದಾಗಿಲ್ಲ, ಬರೀ ಜನದ ಕಡೆನ ಈಗ ಬರೀ ಅವರಿಗೆ ದಿಕ್ರಿಕಿ ಮಾಡ್ಬೇಕು ನೋಡಿ. ಈಗ ನಾನಂತ್ರ ಇಲ್ಲಿ ಎಲ್ಲ ಇನ್ನು ನಮ್ಮ ಪರ್ಸ್ನಲ್ ವಿಷಯ ಏನೈತಲ್ಲ ಎಲ್ಲ ಬಿಟ್ಬಿಡ್ಬೇಕು. ಈಗ ಬರೀ ಜನ ಹೆಂಗದಾರ ಏನದಾರ ಎಲ್ಲರಿಗೆ ಕೈ ಮುಗಿಯೋದು, ಬರೀ ಇದನ್ನ ಮಾಡ್ಕೊಂತ ಅಡ್ಡಾಡ್ಬೇಕು ಈಗ ನಾನು. ಬಾರಪ್ಪ, ಏ ನಮ್ಮ ಪುಣ್ಲಿಕನ ಮಗಳೇಕಿ ಇಲ್ಲ ಯಾಕೆ ಬಂದ್ಲೆ? ಮತ್ತೇನು ಮರ ಈಗ ಹೆಣ್ಮಗಳದ್ದು ಕಾಟ. ಬಾರವಾ.
ಲಿಂಗಣ್ಣಾರ,
ಯಾಕವ
ಇದು ರೀ, ನಾ ನಿಮ್ಮ ಹತ್ರ ಮಾತಾಡ್ಬೇಕ್ರಿ.
ಹೇಳುವ, ಯಾಕೆ ಏನತ್ತೆ
ಅದ ಸಿ ಸಿ ಟಿ ವಿ ಫುಟೇಜ್ದು ಗೊತ್ತಾತೇನ್ರಿ, ಯಾರು ತೊಗೊಂಡು ಹೋಗ್ಯಾರ ಅಂದ.
ಹೇಳೇನಲ್ಲ ಬೇ, ಅವತ್ತು ಹೇಳಿಲ್ಲನೇ ನೀನು ಏನು ಹುಚ್ಚು ಹುಡುಗಿದ್ದಂಗೆ ಬೇವ. ನೋಡಿಲ್ಲ, ಅದು ಏನ್ರ ನನಗೆ ಗೊತ್ತಾತಂದ್ರ ನೆನಪಾತಂತಂದ್ರ ಪಾಂಡುಗೂ ಹೇಳ್ತೀನಿ, ನಿನಗೂ ಹೇಳ್ತೀನಿ. ಕಡೆಗೆ ಫೋನ್ ಮಾಡ್ಯಾರ ತಿಳಿಸ್ತೀನಿ ನಾನು. ಆತವ?
ನಿಮ್ ಕೈ ಮುಗಿತೇನ್ರಿ ಅಣ್ಣ,
ಯಾಕೆ ಬೇ, ಯಾಕೆ ಏನಾತೆ?
ಏನ್ ಹೇಳ್ಬೇಕು ಏನು ಗೊತ್ತಾಗ್ವಲ್ದು. ಗೊತ್ತಿಲ್ದಂಗ ಬಂದ್ ತಾಳಿ ಕಟ್ಬಿಟ್ಟಾರಣ್ಣ ನನಗ.
ಯಾರು ಯಾರು ಕಟ್ಟಾರ ತಾಳಿ ನಿನಗ?
ಯಾರು ಏನು ಏನು ಗೊತ್ತಾಗಿಲ್ಲ ಅಣ್ಣ ನನಗ. ದಯವಿಟ್ಟು ಆ ಸಿ ಸಿ ಕ್ಯಾಮ್ರಾ ಯಾರು ತಗೊಂಡ್ ಹೋಗ್ಯಾರ ಅನ್ನೋದು ಹೇಳ್ರಣ್ಣ. ಅದು ಅದು ಒಂದು ಸಿಕ್ತು ಅಂದ್ರೆ ನನಗೆಲ್ಲ ಗೊತ್ತಾಕೇತಿ, ತಾಳಿ ಕಟ್ದವ್ ಯಾರು ಅನ್ನೋದು ಗೊತ್ತಾಕೇತಣ್ಣ, ದಯವಿಟ್ಟು ಹೇಳ್ರಿ.
ಹ್ಮ್ ಆತ್ವ ಆತ. ಆ ಸಿ ಸಿ ಕ್ಯಾಮ್ರಾದ ಒಳಗೆ ನಿನಗೆ ತಾಳಿ ಕಟ್ಟಿದ ವ್ಯಕ್ತಿ ಗೊತ್ತಾಕನ ಅಂತಂತಂದ್ರ ಅದನ್ನ ನಾನು ನಿನಗೆ ಹೇಳೇ ಹೇಳ್ತೇನೆ ಬೇ. ಬೇರೆ ಯಾರಲ್ಲಿ ಬೇವ, ಆ ಸಿ ಸಿ ಕ್ಯಾಮ್ರಾ ಒಯ್ದರ್ ನಿನ್ನ ಜೊತೆಗೆ ಏನು ಅಡ್ಡಾಡ್ತಾರಲ್ಲ ಬಸವಂತ ಮತ್ತು ಶಂಕರ ಅವರ ಒಯ್ದಾರ ನೋಡುವ.
ಅಂದ್ರ ಬಸವಂತು ಮತ್ತು ಶಂಕ್ರುನ
ಹೌದುವಾ
ನನ್ ಜೊತೆಗೆ ಇದ್ಕೊಂಡ ಈ ತರ ಮಾಡಿದ. ಅವ್ರು C C T V footage ತಗೊಂಡೋಗಿ ಏನು ಗೊತ್ತಿಲ್ದರಂಗ್ ಮಾಡಿದ್ರ. ಅಂದ್ರ ಅವ್ರಿಗೆ ನನಗ್ ತಾಳಿ ಕಟ್ಟಿರೋದು ಯಾರು ಅಂತಂದ್ ಗೊತ್ತೈತಿ. ಶಂಕ್ರು ಅಣ್ಣ ಕಟ್ಟಾಕ ಅವನ್ ಮದುವೆ ಆಗೈತಿ. ಬಸವಂತು ಬಸವಂತು
ತಂಗಿ, ನಿನ್ನ ತಂದೆ ಸ್ಥಾನ ನಿಂತ್ಕೊಂಡು ನಾ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡವ. ಮನುಷ್ಯನ ಜೀವನದಾಗ ಹುಟ್ಟು ಸಾವು ಹೆಂಗೆ ಒಂದ ಸಲ ಬರ್ತೈತಲ್ಲ, ಹಂಗೆ ಹೆಣ್ಣಿಗೆ ತಾಳಿ ಭಾಗ್ಯ ಬರೋದು ಒಂದ ಸತವ. ದಯವಿಟ್ಟು ಆ ತಾಳಿ ಯಾರ ಕಟ್ಟಿರಲಿ, ಆ ತಾಳಿ ಮಾತ್ರ ತೆಗ್ಯಾಕ ಹೋಗ್ಬೇಡವ ನೀನು. ನಾ ಇದ ಒಂದು ಮಾತು ನಿನಗೆ ಹೇಳೋದು.
ನಾನು ನಿನ್ಗೆ ಒಂದು ಸತ್ಯ ಹೇಳ್ಬೇಕಿತ್ತು. ನಿನ್ ತಾಳಿ ಕಟ್ಟಿದ್ದು
ಯಾಕೆ ಹಿಂಗ್ ಮಾಡ್ದಿ ನೀನು? ತಾಳಿ ಕಟ್ದ ನೀನ ಅಂತಂದ್ ಯಾಕೆ ಹೇಳಲಿಲ್ಲ? ಯಾಕೆ ಇಷ್ಟೆಲ್ಲ ಕಣ್ಣ ಮುಚ್ಚಾಲೆ ಆಟ ಆಡ್ದಿ? ನನ್ ಜೀವನ್ ಜೊತೆಗೆ ಆಟ ಆಡ್ಬಿಟ್ಟಲ್ಲೋ,
ನಾ ಬೇಕು ಅಂತ ಕಟ್ಟಿಲ್ಲ,
ಇನ್ನೇನ್ ಮಾಡ್ದಿ? ಆ ತಾಳಿ ಕಡ್ದವನ್ ಯಾರು ಅಂತಂದ್ ಅಷ್ಟೆಲ್ಲ ಹುಡ್ಕಾಗತ್ತಿದ್ವಿ, ಜೊತೆಗೆ ಇದ್ಕೊಂಡು ಆಟ ಆಡ್ಬಿಟ್ಟಲ್ಲ ಬಸವಂತು. ನಾನು ಏನ್ ಮಾಡಿದ್ದೆ ನಿನಗ?
ತಪ್ಪು ನಂದ ಐತಿ. ಅವತ್ತ ನಿಮ್ಮ ಮಕ್ಕ ಕಟ್ಟಿದ ತಾಳಿನ ಕುಡಿದ ಲಕ್ಷದಾಗ ಬಿಚ್ಚಿ ನಿನ್ನ ಕಟ್ಟಿಬಿಟ್ಟೆ.
ಅಂದ್ರ ನಮ್ಮ ಅಕ್ಕಗೂ ತಾಳಿ ಕಟ್ಟಿದಿ, ಅದನ್ನ ಬಿಚ್ಚಿ ನನಗ್ ಕಟ್ಟಿದಿ. ಇಬ್ಬಿಬ್ಬರ ಜೀವನದಾಗ ಆಟ ಆಡಾಕತ್ತೀಯ.
ನಾ ಬೇಕಂತ ಕಟ್ಟಿಲ್ಲ, ಏನೋ ಮಿಸ್ ಆಗಿ ಅವತ್ತು ನನಗೆ ಅರಿವು ಇದ್ದಿದ್ದಿಲ್ಲ, ಹಂಗೆ ತಾಳಿ ಕಟ್ಟಿದೆ.
ತಾಳಿ ಅಂದ್ರೆ ಏನ್ ಅನ್ಕಂಡಿ ಬಸವಂತು ನೀನು? ಅಕ್ಕಿ ಕುತ್ತಿಗೆಗಿದ್ದ ತೆಗದ್ ನನ್ ಕುತ್ತಿಗೆ ಕಟ್ಟಾಕ, ನನ್ ಕುತ್ತಿಗೆಗಿದ್ದ ತೆಗದ್ ಬಿಚ್ಚಾಕ ಆಟ ಸಾಮಾನ್ ಅನ್ಕಂಡಿ ಅದನ್ನ.
ಭಾಳ ಪ್ರಯತ್ನ ಪಟ್ಟೆ, ಹೆಂಗಾರ ಮಾಡಿ ತಾಳಿ ತೆಗಿತೀಯನ ತೆಗಿತೀಯನ ತೆಗಿತೀನ ಅಂತಂದು. ನೀ ಕಡೆಗೂ ತಾಳಿ ಬಿಚ್ಚಲೇ ಅಲ್ಲ ಅದನ್ನ. ನೋಡಿದ್ದಿ, ನಾನು ನಿಮ್ಮ ಅಕ್ಕನ ಮನಸಾರೆ ಇಷ್ಟಪಟ್ಟನಿ. ಹಾಂ, ಆಕಿ ಜೊತೆನ ಮದುವೆಯಾಗಿ ಸಂಸಾರ ಮಾಡ್ಬೇಕು ಅಂತ ಅದನಿ. ಅದಕ್ಕೆ ಈ ತಾಳಿ ಬಿಚ್ಚೋಗೋದ್ ಬಿಡು, ನಾನಾ ಕಟ್ಟಿ ತಾಳಿ ಬೇಕಾದ್ರೆ ನಾನಾ ಬಿಚ್ತಾನೆ.
ತಾಳಿ ತೆಗಿಬೇಕ? ಏ ಏನ್ ಹೇಳತ್ತಿ ನೀನ? ತಾಳಿ ಕಟ್ಟಿರೋ ಗಂಡ ಎದ್ರಾಗಿರ್ಬೇಕಾದ್ರ ತಾಳಿ ತೆಗಿಬೇಕ? ತಾಳಿ ಯಾವಾಗ ತೆಗಿತಾರ ಅನ್ನೋದಾರ ಗೊತ್ತೈತ್ ನಿಂಗ? ಗಂಡ ಸತ್ತಾಗ ತೆಗಿತಾರ. ನೀ ಸಾಯೋ ಅವಾಗ ತೆಗಿತೇನಿ ತಾಳಿನ.
ಪ್ರೀತಿಯ ಜ್ಯೋತಿ ಆರಿ ಹೋಯ್ತೆ, ಬದುಕಿನ ಭರವಸೆ ಕತ್ತಲಾಯಿತೆ. ಹೋ ಪ್ರೀತಿಯ ಜ್ಯೋತಿ ಆರಿ ಹೋಯ್ತೆ, ಬದುಕಿನ ಭರವಸೆ ಕತ್ತಲಾಯಿತೆ. ಪ್ರೀತಿಯ ಹೆಸರಲ್ಲಿ ಅಳುತ್ತಿದೆ ಮನಸ್ಸು, ನನ್ನ ಮನಸ್ಸು ಚೂರಾಗಿ ಹೋತೆ ಕಂಡಂತ ಕನಸು, ನನ್ನ ಕನಸು. ದೇವರೇ ಇದು ನ್ಯಾಯವೇ, ದೇವರೇ ಇದು ಅನ್ಯಾಯವೇ?
ಲೇ.